Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವ್ಲಾಗ್ನ ಬೆಳಗ್ಗೆಯಿಂದನೇ ಶುರು ಮಾಡಿದ್ದೀನಿ. ಬೆಳಗ್ಗೆ ಪಾಪುಗೆ ಆಲೂಗೆಡ್ಡೆನ ಸ್ಟಫ್ ಮಾಡಿ ಒಂದು ಪರಾಟ ಮಾಡಿ ತಿನ್ನಿಸ್ದೆ. ತುಂಬ ಇಷ್ಟಪಟ್ಟು ತಿಂದ. ಆ ಥರ ಸ್ಟಫ್ ಮಾಡಿ ತಿನ್ನಿಸಿದ್ರೆ ಅವ್ರಿಗೆ ಇನ್ನೂ ಇಂಟ್ರೆಸ್ಟ್ ಬರುತ್ತೆ ಅದ್ರ ಮೇಲೆ ತಿನ್ನೋದಕ್ಕೆ. ಹಾಗೆಯೇ ಒಂದಷ್ಟು ಸೊಪ್ಪೆಲ್ಲ ತೊಗೊಂಬಂದಿದ್ರು ಯಜಮಾನ್ರು. ಇದು ಅಜ್ಜಿ ಮನೆಯಿಂದನೇ ಕಿತ್ಕೊಂಡ್ಬಂದಿದ್ರು ಕೊತ್ತಂಬರಿ ಕರ್ಬೇವಿನ ಸೊಪ್ಪನ್ನ. ಅದನ್ನು ಕೂಡ ಎಲ್ಲ ಒಣಗಕ್ಕಿಡೋಣ ಅಂತ ಹೇಳ್ಬಿಟ್ಟು ಒಂದು ಪಾತ್ರೆ ತಟ್ಟೆಗಳಿಗೆ ಹಾಕಿ ಇಟ್ಟಿದ್ದೀನಿ. ಹಾಗೆಯೇ ಕೊತ್ತಂಬರಿ ಸೊಪ್ಪಿತ್ತು, ಅದನ್ನು ಕೂಡ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇವತ್ತು ಬೆಳಗ್ಗೆ ಅವರಪ್ಪನೇ ಪಾಪುಗೆ ಸ್ನಾನ ಮಾಡಿಸ್ಬಿಟ್ಟಿದ್ರು. ಹಂಗಾಗಿ ನನಗೆ ಬೇರೆ ಕೆಲಸ ಏನು ಜಾಸ್ತಿ ಕೆಲಸ ಏನಿರಲಿಲ್ಲ. ಸರಿ, ಇದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಬಿಡೋಣ ಅಂಥೇಳಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಈ ಥರ ದಪ್ಪ ಇರೋ ಕಡ್ಡಿಗಳಿರುತ್ತಲ್ಲ, ಅದನ್ನು ಕೂಡ ನಾನು ಎತ್ತಿಟ್ಕೊತಾ ಇದ್ದೀನಿ. ಅಂದರೆ ಮಸಾಲೆ ಸಾಂಬಾರು ಮಾಡಿದಾಗ ರುಬ್ಬ ರುಬ್ಕೊಳ್ಳೋಕೆ ಹಾಕ್ಕೊಂಡ್ರೆ ಅದ್ರ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಹಾಗೆಯೇ ಪಾಪುಗೆ ಅಂತ ಹೇಳ್ಬಿಟ್ಟು ಇದು ಬಿಸ್ಕೆಟ್ ಮಾಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದ್ದೆ. ಇದು ಅಂದರೆ ಬೇಸನ್ ಲಡ್ಡು ಬರುತ್ತಲ್ಲ, ಅದೇ ಥರ recipe. ಆದರೆ ನಾನು ಇದನ್ನು ಬಿಸ್ಕೆಟ್ ಶೇಪಲ್ಲಿ ಒಂದು ತಟ್ಟೆಗೆ ಹಾಕಿ ಕಟ್ ಮಾಡಿ ಇಟ್ಟಿದ್ದೆ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ recipe. ಆದರೆ ಪಾಪು ಇಷ್ಟಪಟ್ಟು ತಿಂತಾ ಇದ್ದಾನೆ. ಶೇಪ್ ಸ್ವಲ್ಪ ಹಾಗೆ ಹಿಂಗೆ ಆಯಿತು, ಆದರೆ ಪಾಪು ಇಷ್ಟಪಟ್ಟು ತಿಂದ, ಅದೇ ಇಂಪಾರ್ಟೆಂಟ್ ಅಲ್ವಾ. ಮಧ್ಯಾಹ್ನಕ್ಕೆ ಯಜಮಾನ್ರು ಬಿರಿಯಾನಿ ಮತ್ತು ಕಬಾಬ್ ತೊಗೊಂಬಂದಿದ್ರು. ತರ್ತೀನಿ ಅಂತ ಏನು ಹೇಳಿರಲಿಲ್ಲ, ಹಾಗೆ ಸಡನ್ನಾಗಿ ತೊಗೊಂಬಂದ್ರೆ ಸರಿ ಆಯಿತು ಅಂತ ಹೇಳ್ಬಿಟ್ಟು ಅದನ್ನೇ ತಿಂದ್ಕೊಂಡ್ವಿ. ಯಜಮಾನ್ರು ಅದನ್ನು ತರೋದಕ್ಕಿಂತ ಮುಂಚೆನೇ ನಾನು ಸಾಂಬಾರು ರೆಡಿ ಮಾಡಿಟ್ಟಿದ್ದೆ. ಚಿತ್ತ ಬೇಳೆ ಸಾರು, ಅಂದರೆ ಇದು ಅವರೇ ಬೇಳೆ, ಅದನ್ನು ತೊಗೊಂಬಂದಿದ್ರು ಯಜಮಾನ್ರು. ನೀರಲ್ಲಿ ನೆನೆಸ್ಬಿಟ್ಟು ಒನ್ ಅವರು ಅದರಲ್ಲಿ ಸಾಂಬಾರು ಮಾಡಿದ್ದೆ. ನೋಡಿ, ಫಸ್ಟು ನೀಟಾಗಿ ಸೋಸ್ಕೊತಾ ಇದ್ದೀನಿ. ಇದರಲ್ಲೂ ಕೂಡ ಸಣ್ಣ ಸಣ್ಣದು ಸಿಪ್ಪೆ ಬಂದಿರೋದು ಅದನ್ನೆಲ್ಲ ಇರುತ್ತೆ, ಕ್ಲೀನ್ ಮಾಡ್ಕೋಬೇಕು. ಒಂದೊಂದ್ಸಲಿ ಕಲ್ಲು ಕೂಡ ಇರುತ್ತೆ. ಗಂಡು ಮಕ್ಕಳಿಗೆ ಕಲ್ಲು ಅದೆಲ್ಲ ತಿಂದರೆ ಸ್ವಲ್ಪ ಜಾಸ್ತಿ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನೀಟಾಗಿ ಚೆಕ್ ಮಾಡಿ ಹಾಕೋಬೇಕು. ನೆನೆಯೋಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಮಸಾಲೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಜಾರ್ಗೆ ನಾನು ಎರಡು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಧನಿಯಾ ಪುಡಿ ಮತ್ತು ಮೆಣಸಿನ್ಕಾಯಿ ಪುಡಿ ಮಿಕ್ಸ್ ಬೀಸಿರ್ತೀವಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ. ಮಸಾಲೆಗೆ ನಾನು ಮೂರು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಎರಡೂವರೆ ಸಾಂಬಾರಿಗೆ ರುಬ್ಬೋದಕ್ಕೆ ಹಾಕೋತೀನಿ, ಇನ್ನೊಂದು ಅರ್ಧನ ನಾನು ಒಗ್ಗರಣೆಗೆ ಹಾಕೋತೀನಿ. ಹಾಗೆ ಕಾಯಿ, ಚಕ್ಕೆ, ಲವಂಗ ಮತ್ತು ಒಂದು ಫುಲ್ ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅದರದ್ದು ಕಡ್ಡಿಗಳು ಕೂಡ ಇತ್ತಲ್ಲ, ಅದನ್ನು ಕೂಡ ಹಾಕೋತೀನಿ. ಹಾಗೆ ಶುಂಠಿನ ಪೇಸ್ಟ್ ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಬಳಸ್ಕೊಂಡು ಇವಾಗ ಸಾಂಬಾರನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಪಾತ್ರೆಗೆ ನಾನು ಎರಡು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಈರುಳ್ಳಿ, ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇದು ನೋಡಿ ಕಾಳು ನೆನೆಸಿಟ್ಟಿದ್ನಲ್ಲ, ಇದು ಚೆನ್ನಾಗಿ ನೆಂದಿತ್ತು. ಇದನ್ನು ಒಂದು ಎರಡು ಮೂರು ಸಲ ವಾಶ್ ಮಾಡ್ಕೋಬೇಕು. ಸ್ವಲ್ಪ ಇದು ಪೌಡ್ರ್ ಏನಾದರೂ ಹಾಕಿದರೆ ಅದೆಲ್ಲ ಕೂಡ ಹೋಗುತ್ತೆ. ಕೆಡಬಾರ್ದು ಅಂತ ಪೌಡ್ರ್ ಹಾಕಿರ್ತಾರೆ ಅಂಗಡಿಗಳಲ್ಲಿ. ನೀಟಾಗಿ ವಾಶ್ ಮಾಡ್ಕೋಬೇಕಾಗತ್ತೆ. ನಾನೊಂದು ನಾಲ್ಕು ಸಲ ವಾಶ್ ಮಾಡಿದೆ ಚೆನ್ನಾಗಿ. ಆಮೇಲೆ ಎಣ್ಣೆ ಒಳಗೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಜೊತೆಗೆ ನಾನು ಒಂದು ಆಲೂಗೆಡ್ಡೆ ಕೂಡ ಹಾಕ್ಕೊಂಡಿದ್ದೀನಿ. ಆಲೂಗೆಡ್ಡೆ ಪಾಪುಗೆ ತಿನ್ಸೋದಿನ ಸ್ವಲ್ಪ ದಪ್ಪ ದಪ್ಪದಾಗೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ್ದು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಹಾಗೆಯೇ ಜೊತೆಗೆ ಇದಕ್ಕೆ ಫ್ರೈ ಮಾಡಬೇಕಾದ್ರೇ ಸ್ವಲ್ಪ ಸಾಲ್ಟ್ ಹಾಕೋಬೇಕು, ಒಂದು ಚಿಟಿಕೆಯಷ್ಟು ಅರಿಶಿನ ಕೂಡ ಹಾಕೋಬೇಕು. ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ಚೂರು ಅದು ನೀರು ಇರಬಾರ್ದು ಹಾಗೆ. ಆಮೇಲೆ ಟೊಮೆಟೊ ಮತ್ತು ಧನಿಯಾ ಪುಡಿ, ಮೆಣಸಿನ್ಕಾಯಿ ಪುಡಿ ರುಬ್ಬಿದ್ವಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಇದನ್ನು ಕೂಡ ಅಷ್ಟೇ ಚೆನ್ನಾಗಿ ಅದು ಎಣ್ಣೆ ಬಿಡಬೇಕು, ಅಲ್ಲಿ ತನಕ ಫ್ರೈ ಮಾಡಬೇಕು. ಆಮೇಲೆ ಸಪ್ರೇಟ್ ಮಸಾಲೆ, ಕಾಯಿ ಮಸಾಲೆ ರುಬ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ರುಚಿನ ಟೇಸ್ಟ್ ಮಾಡಿ ಸ್ವಲ್ಪ ಖಾರ ಬೇಕಾ ಉಪ್ಪು ಬೇಕಾ ನೀವು ನೋಡಿಕೊಂಡು ಅದನ್ನು ಆ್ಯಡ್ ಮಾಡಿಕೊಂಡು, ಮತ್ತು ನೀರು ಎಷ್ಟು ಬೇಕು ನಿಮಗೆ, ತಿಕ್ ಬೇಕಾ ಜಾಸ್ತಿ ತೆಳ್ಳಗೆ ಬೇಕಾ ಅಂತ ನೀವು ನೋಡಿಕೊಂಡು ಎಷ್ಟು ಬೇಕಷ್ಟು ನೀರನ್ನೆಲ್ಲ ಹಾಕಿ ರುಚಿ ನೋಡಿ ಕುಕ್ಕರ್ ಮುಚ್ಚಿಬಿಟ್ಟು ಒಂದು ವಿಷಲ್ ಹಾಕ್ಸಿದ್ರೆ ಸಾಕು. ಇದು ಬೇಳೆ ನಾವು ಆಗಲೇ ನೆನೆಸಿರೋದ್ರಿಂದ ಕ್ವಿಕ್ಕಾಗಿ ಬೆಂದೋಗ್ಬಿಡುತ್ತೆ, ಜಾಸ್ತಿ ಹೊತ್ತು ವಿಷಲ್ ಹಾಕಿಸೋ ಅವಶ್ಯಕತೆ ಇಲ್ಲ. ಎರಡು ವಿಷಲ್ ಹಾಕ್ಸ್ಬಿಟ್ರೂ ಇದು ಮೊಸರು ಥರ ಆಗೋಗುತ್ತೆ. ಒಂದು ವಿಷಲ್ ಹಾಕ್ಸಿದ್ರೆ ಸಾಕಾಗುತ್ತೆ. ಇಷ್ಟೇ ಸಾಂಬಾರು recipe, ತುಂಬ ಈಸಿ, ಬೇಗ ಆಗೋಗುತ್ತೆ. ಸಾಂಬಾರು ಕೆಲಸ ಅಂತೂ ಮುಗೀತು. ಇವಾಗ ಅಡುಗೆ ಮನೆ ಸ್ವಲ್ಪ ಹಾಗೆ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಕೆಲಸ ಆದ ತಕ್ಷಣ ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಬಿಟ್ರೆ ಜಾಸ್ತಿ ಗಲೀಜಾಗಿ ಕಾಣಿಸಲ್ಲ. ಫ್ರಿಜ್ಜಿಗೆ ಏನೇನು ಇಡಬೇಕು ಅದನ್ನು ಫ್ರಿಜ್ಜಿಗೆ ಇಟ್ಬಿಟ್ಟು ಬಂದಿದ್ದಾಯಿತು. ಇವಾಗ ಸ್ವಲ್ಪ ಇಲ್ಲಿ ಕ್ಲೀನಿಂಗ್ ಮಾಡಿಕೊಂಡು ಹಾಗೆ ಅನ್ನಕ್ಕೆ ಇಡಬೇಕಿತ್ತು. ರಾತ್ರಿದು ಸ್ವಲ್ಪ ಅನ್ನ ಉಳ್ಕೊಂಬಿಟ್ಟಿತ್ತು, ಅದನ್ನು ನಾನು ತಿನ್ಕೋತೀನಿ. ಯಜಮಾನ್ರಿಗೆ ಮತ್ತು ಪಾಪುಗೆ ಇವಾಗ ಫ್ರೆಶ್ಶಾಗಿ ಅನ್ನ ಮಾಡ್ತೀನಲ್ಲ ಅದನ್ನು ಕೊಡ್ತೀನಿ. ಅನ್ನ ಮಾಡಲಾ ಬೇಡವಾ ಅಂತ ಯೋಚನೆ ಮಾಡ್ತಾಯಿದ್ದೆ. ಪಾಪುಗೆ ಅನ್ನ ತಿನ್ನಿಸ್ಲೇಬೇಕು, ಸಾಂಬಾರು ಹೆಂಗೂ ಫ್ರೆಶ್ಶಾಗಿ ಮಾಡಿದ್ದೀನಲ್ಲ ಅನ್ನ ಮಾಡ್ಕೊಂಬಿಟ್ರೆ ಅವ್ನಿಗೆ ತಿನ್ಸೋಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಸರಿ ಅಂತ ಇವಾಗ ಅದೇ ಕುಕ್ಕರ್ಗೆ ಅಕ್ಕಿನ ತೊಳ್ಕೊಂಡು ಅನ್ನಕ್ಕೆ ಇಟ್ಕೊತಾ ಇದ್ದೀನಿ. ಹಾಗೆಯೇ ಒಂದಿಬ್ಬರು ಕಮೆಂಟಲ್ಲಿ ಕೇಳ್ತಾಯಿದ್ರು ನೆಕ್ಸ್ಟ್ ಮಗು ಪ್ಲ್ಯಾನಿಂಗ್ ಯಾವಾಗ ಅಂತ. ಪಾಪುಗಿನ್ನ ಒಂದೂವರೆ ವರ್ಷ, ಮತ್ತು ನೆಕ್ಸ್ಟ್ ಇನ್ನೊಂದು ಮಗು ಮಾಡ್ಕೋಬಾರ್ದು ಅಂತ ಅಲ್ಲ, ಮಾಡ್ಕೊಳ್ಳೋಕೆ ಇಷ್ಟನೇ. ಆದರೆ ಸ್ವಲ್ಪ ಇದು ನನಗೆ ಐದು ತಿಂಗಳಲ್ಲಿ ಆಪ್ರೇಷನ್ ಆಗಿತ್ತು, ಮತ್ತು ಸಿ ಸೆಕ್ಷನ್ ಆಗಿತ್ತು, ಅದು ಡ್ರಿಪ್ಸು, ಅದು ಅನಸ್ತೇಷಿಯಾ ಇಂಜೆಕ್ಷನ್ ಕೊಡೋದು, ಅದನ್ನೆಲ್ಲ ನೆನೆಸ್ಕೊಂಡ್ರೆ ಸ್ವಲ್ಪ ಭಯ ಆಗುತ್ತೆ. ಹಾಗೆಯೇ ತುಂಬ ಒಳ್ಳೆ ಮೆಮೊರೀಸ್ ಕೂಡ ಇದೆ ನನಗೆ. ಪಾಪು ಮೂಮೆಂಟ್ಸ್ ಇರುತ್ತಲ್ಲ ಅದೆಲ್ಲ ನೆನೆಸ್ಕೊಂಡ್ರೆ ಇನ್ನೂ ಖುಷಿಯಾಗುತ್ತೆ, ಇನ್ನೊಂದು ಮಗು ಬೇಕು ಅನಿಸುತ್ತೆ. ಅಂದರೆ ಹೇಳ್ತಾರಲ್ಲ, ಈ ಕಡೆ ಪಾಸಿಟಿವ್ ಸೈಡು ಇದೆ, ಈ ಕಡೆ ನೆಗೆಟಿವ್ ಸೈಡು ಇದೆ ನನ್ನ ಎಕ್ಸ್ಪೀರಿಯೆನ್ಸಲ್ಲಿ, ಪ್ರೆಗ್ನೆನ್ಸಿ ಎಕ್ಸ್ಪೀರಿಯೆನ್ಸಲ್ಲಿ. ಹಾಗಾಗಿ ಸ್ವಲ್ಪ ಭಯನೂ ಇದೆ ಅಂತ ಹೇಳ್ಬೋದು ಎರಡನೇ ಮಗು ಮಾಡ್ಕೊಳ್ಳೋದಕ್ಕೆ. ನೋಡೋಣ, ಮತ್ತು ನನಗೆ ಈಸಿಯಾಗಿ ಮಕ್ಕಳಾಗತ್ತೆ ಅಂತ ಹೇಳೋಕ್ಕಾಗಲ್ಲ ನನಗೆ, ಯಾಕೆಂದರೆ P C O D problem ಇದೆ, ಅದು ಇವಾಗೂ ಇದೆಯಾ ಇಲ್ವಾ ಅಂತ ನನಗೆ ಗೊತ್ತಿಲ್ಲ. ನೋಡೋಣ, ಅದಾಗದೇ ಕನ್ಸೀವ್ ಆದರೆ ಇನ್ನೊಂದು ಮಗು ಮಾಡ್ಕೊಳ್ಳೋ ಆಸೆ ನನಗಿದೆ, ನೋಡಬೇಕು. ಮತ್ತು ದೇವ್ರು ಕೊಟ್ಟಂಗೆ ಅಲ್ವಾ, ಇನ್ನೊಂದು ಮಗುಗೋಸ್ಕರ ಹಾಸ್ಪಿಟ್ಲಿಗೆ ಅಲೆದು ಮಗು ಮಾಡ್ಕೋತೀನಿ ಅನ್ನೋದಂತೂ ಸುಳ್ಳು. ಹಾಗೆ ನ್ಯಾಚುರಲ್ಲಾಗಿ ಏನಾದರೂ ಕನ್ಸೀವ್ ಆದರೆ ಇನ್ನೊಂದು ಮಗು ಆಸೆ ನನಗಿದೆ. ಪ್ಲ್ಯಾನಿಂಗ್ ಅಂತ ಏನು ಇವಾಗೇನು ಪ್ಲ್ಯಾನಿಂಗ್ ಎಲ್ಲ ಏನೂ ಮಾಡಿಲ್ಲ, ನೋಡಬೇಕು ಮುಂದೆ. ಒಬ್ಬರು ಕಮೆಂಟ್ ಬಾಕ್ಸಲ್ಲಿ ಕೇಳಿದರು, ಹಾಗಾಗಿ ಹೇಳೋಣ ಅಂತ ಹೇಳ್ಬಿಟ್ಟು ಅಷ್ಟೇ. ತುಂಬ ಜನ ಕ್ವಶನ್ ಬರ್ತಾ ಇರುತ್ತೆ, ಒಂದೂವರೆ ವರ್ಷ ಆಯಿತು ಮಗುಗೆ, ನೆಕ್ಸ್ಟ್ ಮಗು ಪ್ಲ್ಯಾನ್ ಮಾಡ್ತಿದ್ದೀರಾ ಅಂತ. ಅದಕ್ಕೆ ನಾನೇ ಆನ್ಸರ್ ಮಾಡಿದ್ದೀನಿ.
ಆ ಥರ ಏನಾದರೂ ಕನ್ಸೀವ್ ಆದರೆ ಫಸ್ಟ್ ನಿಮಗೆ ಹೇಳೋದು ನನ್ನ YouTube family two thousand members complete ಆಗಿದೆ, ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದೆ. ತುಂಬ ಖುಷಿಯಾಯಿತು. ನನ್ನ ಫ್ಯಾಮಿಲಿಗೆ ಎರಡು ಸಾವಿರ ಜನ ಅಂದರೆ ಅದು ಕಮ್ಮಿ ನಂಬರ್ಸ್ ಏನಲ್ಲ. ತುಂಬ thank you ಎಲ್ಲರೂ ನನಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ. ಆದರೆ ವೀಡಿಯೋ ಮಾತ್ರ ಯಾರೂ ಫುಲ್ ನೋಡ್ತಾ ಇಲ್ಲ, ಎಲ್ಲ ಫುಲ್ ನೋಡಿ ಆಯಿತಾ. ನಿಮ್ಮ ಕ್ವಶನ್ಗೆ ನಾನು ಆನ್ಸರ್ ಮಾಡಿದ್ದೀನಿ. ಕುಕ್ಕರ್ ಕೂಗುವಷ್ಟರಲ್ಲಿ ಪಾತ್ರೆಗಳಿತ್ತು, ಅದನ್ನು ಕೂಡ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಫಟಾಫಟ್ ಅಂತ. ನಿಮಗೆ ನಾನು ಹೇಳ್ತಾನೆ ಇರ್ತೀನಿ, ಪಾಪು ನನಗೆ ಜಾಸ್ತಿ ಟೈಮ್ ಕೊಡಲ್ಲ ಅಂತ ಹೇಳಿಬಿಟ್ಟು ಯಾವಾಗ ಯಾವಾಗ ಟೈಮ್ ಸಿಕ್ಕುತ್ತೆ ಅವಾಗವಾಗ ಕೆಲಸ ಮಾಡ್ಕೊತಾ ಇರಬೇಕು. ಹಾಗೆಯೇ ಒಂದು ಎರಡು ದಿನದಿಂದ ನಂಗೆ ಸಿಂಕು ಕೂಡ ಕ್ಲೀನ್ ಮಾಡೋದಕ್ಕೆ ಟೈಮ್ ಆಗಿರಲಿಲ್ಲ. ಹೆಂಗೂ ಇವಾಗ ಪಾಪು ಸುಮ್ಮನೆ ಇದ್ದ, ಸರಿ ಕ್ಲೀನ್ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ಕೊಂಬಿಡ್ತೀನಿ ಫಟಾಫಟ್ ಅಂತ. ಅದು ಒಂದು ಕೆಲಸ ಆಗೋಗ್ಬಿಡ್ಬೇಕು, ಕ್ಲೀನಾಗಿದ್ದರೆ ನೋಡೋಕ್ಕೆ ಚೆನ್ನಾಗಿರುತ್ತೆ. ನೋಡಿ ಎಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ಈ ಕಡೆ ಅನ್ನನೂ ಆಯಿತು, ಈ ಕಡೆ ಸಾಂಬಾರು ರೆಡಿ ಇದೆ. ಪಾಪುಗೆ ಊಟ ಮಾಡಿಸ್ಬಿಟ್ರೆ ಇವತ್ತಿನ ಕೆಲಸ ನಂದು ಮಧ್ಯಾಹ್ನಕ್ಕೆ ಕಂಪ್ಲೀಟ್ ಆಗುತ್ತೆ. ನೋಡಿ ಇದು ಎಣ್ಣೆ ಬಾಟ್ಲು ತರಿಸಿದ್ನಲ್ಲ, ಅದನ್ನು ನಾನು ಬಾಟ್ಲಿಗೆ ಹಾಕಿರಲಿಲ್ಲ, ಎಣ್ಣೆ ಪ್ಯಾಕೆಟ್ ಖಾಲಿ ಆಗಿಬಿಟ್ಟಿತ್ತು. ಸರಿ ಯಜಮಾನ್ರು ತೊಗೊಂಬಂದಿದ್ರಲ್ಲ, ಹಾಕ್ಬಿಟ್ಟು ಜೋಡಿಸಿಟ್ಟಿದ್ದೀನಿ. ಪಾಪು ಮನೇಲಿರೋದ್ರಿಂದ ಎಷ್ಟು ಬೇಗ ಟೈಮ್ ಓಡುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಈ ಕಡೆ ಅವ್ನು ಊಟ ಮಾಡಿಸ್ಬೇಕು, ತಿನ್ನಿಸ್ಬೇಕು, ಮಲಗಿಸ್ಬೇಕು, ಎದ್ದೇಳಿಸ್ಬೇಕು, ಹಾಲು ಕುಡಿಸ್ಬೇಕು, ಅದೇ ಆಗೋಗುತ್ತೆ. ಅದೆಷ್ಟು ಬೇಗ ಸಂಜೆ ಆಗುತ್ತೆ ಅಂತಲೇ ಗೊತ್ತಾಗಲ್ಲ. ಯಜಮಾನ್ರಿಗೆ ಸ್ವಲ್ಪ ಕಫ ಥರ ಆಗಿಬಿಟ್ಟಿದೆ ಅಂತ ಹೇಳ್ಬಿಟ್ಟು ಇವಾಗ ಬರೀ ಶುಂಠಿ ಹಾಲು ಮಾಡಿ ಕೊಡ್ತಾಯಿದ್ದೀನಿ. ಅವ್ರಿಗೂ ಅದೇ, ಪಾಪುಗೂ ಅದೇ, ನನಗೂ ಅದೇ. ಕಾಫಿ ಟೀ ಎಲ್ಲ ಕಂಪ್ಲೀಟ್ ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಅಪರೂಪಕ್ಕೆ ಒಂದೊಂದು ಸರಿ ಮಾಡ್ಕೊಂಡು ಕುಡಿತಿದ್ದೀನಿ ಕಾಫಿ ಟೀನ. ಫುಲ್ ಕಂಪ್ಲೀಟ್ ನಿಲ್ಲಿಸ್ಬಿಟ್ಟಿದ್ದೀನಿ ಅಂತ ಹೇಳ್ತಾ ಇಲ್ಲ, ಅಪರೂಪಕ್ಕೆ ಕುಡಿತೀನಿ. ಇದು ನೋಡಿ ಶುಂಠಿ ಹಾಲು ನನಗೆ, ಪಾಪುಗೆ ಮತ್ತು ಯಜಮಾನ್ರಿಗೆ. ಪಾಪುದ ಜೊತೆಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಪೌಡ್ರು ಕೂಡ ನಾನು ಆ್ಯಡ್ ಮಾಡಿದ್ದೀನಿ. ಇದನ್ನು ಮಾಡಿಟ್ಟಿದ್ದೀನಿ, ಅವ್ನು ಕುಡಿತಾನೋ ಇಲ್ವೋ ಗೊತ್ತಿಲ್ಲ. ಒಂಚೂರಂತೂ ಕುಡಿಸ್ತೀನಿ ಹಿಂಸೆ ಮಾಡಿ, ಫುಲ್ ಕುಡಿಯಲ್ಲ ಅವನು ಈ ನಡುವೆ, ಯಾಕೋ ಗೊತ್ತಿಲ್ಲ. ಹಾಗೆಯೇ ಸ್ವಲ್ಪ ಹೊರಗಡೆ ಹೋಗಿದ್ದೆ, ಅಂದರೆ ಆಫೀಸ್ ಹತ್ರ ಹೋಗಿದ್ದೆ. ವಾಪಸ್ ಬರಬೇಕಾದ್ರೆ ಗೆಣಸು ಮತ್ತು ಬಾಳೆಹಣ್ಣು ಎರಡೂ ಕೂಡ ತೊಗೊಂಬಂದೆ. ನನಗೆ ಗೆಣಸು ಸ್ವಲ್ಪ ಇಷ್ಟ ಆಗುತ್ತೆ, ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅದು ಸ್ವೀಟ್ ಸ್ವೀಟಾಗಿ. ಇದು ನೋಡಿ ಹಾಗೆ ಎರಡು ಮೊಕ್ಚಕಾಯಿ ಒಂದು, ಇದು ಸೌಟ್ ಟೈಪ್ ಇದೆ, ಇದು ಒಂದು ತೊಗೊಂಬಂದ್ವಿ. ಎರಡಕ್ಕೂ twenty twenty rupees forty rupees ಆಯಿತು ಎರಡರಿಂದ. ಇದನ್ನು ಫಸ್ಟ್ ನೀಟಾಗಿ ನೀರಲ್ಲಿ ನೆನೆಸ್ಬಿಟ್ಟು ಆಮೇಲೆ ವಾಶ್ ಮಾಡಬೇಕು. ಇದನ್ನು ತೊಗೊಂಬಂದಿದ್ನಲ್ಲ ಸಿಹಿಗೆಣಸು, ಇದನ್ನು ಇವಾಗ ನೀಟಾಗಿ ವಾಶ್ ಮಾಡಿ ಸ್ವಲ್ಪ ಉಪ್ಪು ಹಾಕಿ ನಾನು ಬೇಯೋಕ್ಕಿಟ್ಟಿದ್ದೀನಿ. ನನ್ನ ಕೈಲಿ ಉಪ್ಪು ಹಿಡಿಯೋದೇ ಇಲ್ಲ ಅಂತ ಹೇಳ್ಬೋದು. ಕಡಲೆಕಾಯಿಗೂ ಹಿಡಿಯೋಲ್ಲ, ಈ ಕಡೆ ಗೆಣಸಿಗೂ ಹಿಡಿಯೋಲ್ಲ ಉಪ್ಪು ಜಾಸ್ತಿ. ನಾನು ಎಷ್ಟು ಹಾಕಿದ್ರೂ ಸಪ್ಪೆ ಆಗುತ್ತೆ.
ಯಜಮಾನ್ರು ತಿರುಪತಿಗೆ ಪಾದಯಾತ್ರೆಗೆ ಹೊರಟಿದ್ದಾರೆ. ಅವರು ತೊಗೊಂಡೋಗೋದಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಚಟ್ನಿಪುಡಿ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಅವರು ಕೇಳಿದರು ಮಾಡಿಕೊಡು ಅಂತ, ಸರಿ ಆಯಿತು ಅಂತ ಹೇಳಿ ಅಜ್ಜಿ ಮನೆಯಿಂದ ಕರ್ಬೇವಿನ ಸೊಪ್ಪು ತೊಗೊಂಬಂದಿದ್ರಲ್ಲ, ಅದನ್ನು ಚೆನ್ನಾಗಿ ಮೇಲೆ ನಮ್ಮ ಮನೆ ಮೇಲೆ ಇಟ್ಟು ಒಣಗಿಸಿದ್ದೆ. ಆದರೆ ಇದು ಸ್ವಲ್ಪ ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ ಧೂಳಾಗ್ಬಿಟ್ಟಿತ್ತು ಅಂತ ಅನ್ನಿಸ್ತು ನನಗೆ. ಸರಿ ಒಂದ್ಸಲಿ ವಾಶ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನೀಟಾಗಿ ವಾಶ್ ಮಾಡಿ ಒಣಗಿರೋ ಟವಲ್ ಮೇಲೆ ಅದನ್ನು ಹಾಕಿ ಅದನ್ನೆಲ್ಲ ಆರಿಸ್ಕೊಂಡು ಆಮೇಲೆ ನಾನು recipe ಗೆ ಯೂಸ್ ಮಾಡ್ಕೊತಾ ಇದ್ದೀನಿ. ನಿಮ್ಮ ಜೊತೆ ಫುಲ್ ನೀಟಾಗಿ ಶೇರ್ ಮಾಡ್ಕೋತೀನಿ recipe ನ. ನೀವು ಟ್ರೈ ಮಾಡೋಂಗಿದ್ರೆ ಟ್ರೈ ಮಾಡ್ಬೋದು. ನೋಡಿ, ಒಂದು ಬೌಲಷ್ಟು ಒಣಗಿರೋ ಅಂಥ ನುಗ್ಗೆ ಸೊಪ್ಪಿನ ಎಲೆ ತೊಗೊಂಡಿದ್ದೀನಿ. ಹಾಗೆ ಒಂದು ಬೌಲಷ್ಟು ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಒಂದು ಕಾಲು ಬೌಲಷ್ಟು ಕಡಲೆ ಬೀಜ, ಆಮೇಲೆ ಹುರಿಗಡಲೆ, ಮತ್ತು ಒಂದಷ್ಟು ಒಂದು ಹತ್ತರಿಂದ ಹನ್ನೆರಡಷ್ಟು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇದರಲ್ಲಿ ಬ್ಯಾಡಗೆನೂ ಇದೆ, ನಾರ್ಮಲ್ಲು ಇದೆ. ಆಮೇಲೆ ಎರಡು ಫುಲ್ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಹಾಗೆಯೇ ಎರಡು ಸ್ಪೂನಷ್ಟು ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟೇ ನಾನು ಐಟಮ್ನ ಯೂಸ್ ಮಾಡ್ಕೊತಿರೋದು. ಇದಕ್ಕೆ ಬೇಕಂದರೆ ನೀವು ಹುಣ್ಸೆಹಣ್ಣು ಕೂಡ ಹಾಕ್ಕೋಬೋದು, ನಾನು ಹುಣ್ಸೆಹಣ್ಣು ಹಾಕಿಲ್ಲ. ಇವಾಗ ಒಂದು ಪಾತ್ರೆನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಸ್ವಲ್ಪ ತೇವ ಇತ್ತು, ಇದು ಫ್ರೈ ಮಾಡಬೇಕಾದ್ರೆ ತೇವಾಂಶ ಎಲ್ಲ ಆವಿ ಆಗುತ್ತೆ. ಫುಲ್ ಒಣಗೋ ತನಕ ಕಾಯಂಗೆ ಏನಿಲ್ಲ. ಫುಲ್ ಮುಂಚೆನೇ ಒಣಗಿದೆ, ಸ್ವಲ್ಪ ಧೂಳು ಹೋಗಲಿ ಅಂತ ಹೇಳ್ಬಿಟ್ಟು ನಾನು ತೊಳೆದಿದ್ದೆ ಅಷ್ಟೇ. ನೋಡಿ, ಉರಿತಾ ಉರಿತಾ ಇದು ನೀಟಾಗಿ ಫ್ರೈ ಆಗುತ್ತೆ. ಕೈಯಲ್ಲಿ ಮುರಿದ ತಕ್ಷಣ ಇದು ಗರಿಗರಿಯಾಗಿ ಅದು ಪುಡಿ ಪುಡಿ ಆಗಬೇಕು. ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮತ್ತು ಇದು ಕಮ್ಮಿ ಉರಿಲೇ ಮಾಡಿದ್ರೆ ತುಂಬ ಒಳ್ಳೆಯದು. ಉರಿ ಜಾಸ್ತಿ ಮಾಡ್ಕೊಂಬಿಟ್ರೆ ಏನಾಗುತ್ತೆ, ಸೀದೋಗ್ಬಿಡುತ್ತೆ, ಆದರೆ ನೀಟಾಗಿ ಫ್ರೈ ಆಗೋದಿಲ್ಲ. ಇದು ನೋಡಿ, ಕರ್ಬೇವಿನ ಸೊಪ್ಪೆಲ್ಲ ಫ್ರೈ ಮಾಡ್ಕೊಂಡ್ಮೇಲೆ ನುಗ್ಗೆ ಸೊಪ್ಪನ್ನು ಕೂಡ ನಾನು ಒಂದು ಚೂರು ಬಿಸಿ ಮಾಡಿಕೊಂಡೆ. ಅದರದ್ದು ವಿಡಿಯೋ ಕ್ಲಿಪ್ ಕಟ್ಟಾಗಿಬಿಟ್ಟಿದೆ. ಆಮೇಲೆ ಕಡಲೆ ಬೀಜನೂ ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ಎಲ್ಲ ಐಟಮ್ನು ಕಂಪ್ಲೀಟಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಫ್ರೈ ಮಾಡ್ಕೋಬೇಕು, ಇಲ್ಲಾಂದರೆ ಇದು ಟೇಸ್ಟ್ ಚೆನ್ನಾಗಿರಲ್ಲ. ಕಡಲೆ ಬೀಜನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಕಡಲೆ ಬೀಜನೇ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯೋದು ಫ್ರೈ ಮಾಡೋದಕ್ಕೆ. ಇದು ನೀಟಾಗಿ ಫ್ರೈ ಆಗಬೇಕು. ಕಡಲೆ ಬೀಜನೂ ಕೂಡ ಅಷ್ಟೇ, ಕೈಯಲ್ಲಿ ಇಟ್ಕೊಂಡು ಪ್ರೆಸ್ ಮಾಡಿದ್ರೆ ಅದು ನೀಟಾಗಿ ಹೋಳಾಗಬೇಕು. ಎರಡು ಹೋಳಾಗಿ ಒಳಗಡೆದೂ ಕೂಡ ಆರಾಮಾಗಿ ಮುರಿಯೋ ಥರ ಇರಬೇಕು. ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆ ಥರ ಹತ್ರಕ್ಕೆ ಜಾಸ್ತಿ ಉರಿಲಿ ಏನಾದರೂ ಫ್ರೈ ಮಾಡ್ಕೊಂಬಿಟ್ರೆ ಇದು ಟೇಸ್ಟ್ ಚೆನ್ನಾಗಿ ಬರಲ್ಲ. ಹಾಗೆಯೇ ಇವಾಗ ಹುರಿಗಡ್ಲೆನೂ ಕೂಡ ನೀಟಾಗಿ ಫ್ರೈ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ. ಮುಂಚೆ ಕರ್ಬೇವಿನ ಸೊಪ್ಪು ಅದನ್ನೆಲ್ಲ ಕೂಡ ಫ್ರೈ ಮಾಡಿದ್ನಲ್ಲ, ಅದನ್ನು ಅವಾಗವಾಗ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇರಬೇಕು. ಬಿಸಿ ಇರೋದ್ರಿಂದ ಏನಾಗುತ್ತೆ ಅಂದರೆ ಒಳಗಡೆ ಬೇವ್ತಂಗೆ ಆಗಿಬಿಡುತ್ತೆ ಎಲ್ಲನೂ ಒಂದೇ ಪಾತ್ರೆಗೆ ಹಾಕೋತಾ ಇದ್ದರೆ. ಅವಾಗವಾಗ ಅದನ್ನು ಮಿಕ್ಸ್ ಮಾಡ್ಕೊಬೇಕು. ಈ ಕಡೆನೂ ನೀಟಾಗಿ ಫ್ರೈ ಮಾಡಿಕೊಂಡು ಆ ಪಾತ್ರೆಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ನೋಡಿ, ಇವಾಗ ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಅಷ್ಟೇ ಕಮ್ಮಿ ಉರಿಲೇ ಫ್ರೈ ಮಾಡ್ಕೋಬೇಕು. ಉರಿ ಜಾಸ್ತಿ ಮಾಡ್ಕೊಂಡು ಇದು ಬೇಗ ಕಲರ್ ಚೇಂಜ್ ಆಗಿಬಿಟ್ರೆ ಚೆನ್ನಾಗಿರಲ್ಲ. ಒಣಮೆಣ್ಸಿನ್ಕಾಯಿ ಚೆನ್ನಾಗಿ ಫ್ರೈ ಆದ ತಕ್ಷಣ ನಾನು ಇದಕ್ಕೆ ಜೀರಿಗೆ ಮತ್ತು ಬೆಳ್ಳುಳ್ಳಿ ಎರಡನ್ನೂ ಕೂಡ ಹಾಕ್ಕೊಂಡಿದ್ದೀನಿ. ಜೀರಿಗೆ ಬಾಣಲಿ ಬಿಸಿ ಇರುತ್ತಲ್ಲ, ಅದರಲ್ಲೇ ಫ್ರೈ ಆಗೋಗುತ್ತೆ. ಈ ಟೈಮಲ್ಲಿ ಗ್ಯಾಸ್ನ ಆಫ್ ಮಾಡ್ಕೊಂಬಿಟ್ರು ಆಗುತ್ತೆ, ಏನು ತೊಂದರೆ ಇಲ್ಲ. ಬಾಣಲಿ ಬಿಸಿ ಇರುತ್ತಲ್ಲ, ಅದೇ ಬಿಸಿಲಿ ಜೀರಿಗೆ ಚೆನ್ನಾಗಿ ಫ್ರೈ ಆಗುತ್ತೆ. ಜೀರಿಗೆನೂ ಸ್ವಲ್ಪ ಕೆಂಪಗಾದಮೇಲೆ ಮುಂಚೆನೇ ಹುರಿದಿಟ್ಕೊಂಡಿರೋ ಎಲ್ಲ ಐಟಮ್ನು ನಾನು ಇದೇ ಬಾಣಲಿಗೆ ಹಾಕಿ ಇಡ್ತಾಯಿದ್ದೀನಿ. ಬಾಣಲಿ ಬಿಸಿ ಇರೋದ್ರಿಂದ ಇನ್ನೊಂದು ಸ್ವಲ್ಪ ಅದು ಗರ್ಗರಿ ಆಗುತ್ತೆ ಸೊಪ್ಪೆಲ್ಲನೂ ಕೂಡ.
ಇದೇ ಬಾಣಲೆಲಾದ್ರು ಇಟ್ಕೋಬೋದು, ನೀವು ಸಪ್ರೇಟ್ ಆದರೂ ತೆಗ್ದಿಟ್ಕೋಬೋದು. ನಾನೇನು ಮಾಡ್ತೀನಪ್ಪ ಅಂತಂದರೆ ಇವಾಗ ಯಾವ ಬಾಣಲಿ ಹುರ್ದಿರ್ತೀನಿ ಅದೇ ಬಾಣಲಿಗೆ ಎಲ್ಲನೂ ಶಿಫ್ಟ್ ಮಾಡಿ ಈ ಬಾಣಲಿಲೇ ಕಂಪ್ಲೀಟಾಗಿ ಅದು ತಣ್ಣಗಾಗೋ ತನಕ ಅಲ್ಲೇ ಬಿಡ್ತೀನಿ, ಮಿಕ್ಸ್ ಮಾಡಿಬಿಟ್ಟು ನೀಟಾಗಿ. ಅವಾಗ ಏನಾಗುತ್ತೆ ಅಂತಂದರೆ ಕರ್ಬೇವಿನ ಸೊಪ್ಪಿರ್ಬೋದು, ಇದು ನುಗ್ಗೆ ಸೊಪ್ಪಿರ್ಬೋದು, ಅದೆಲ್ಲ ಕೂಡ ಇನ್ನೂ ಸ್ವಲ್ಪ ಗರಿಗರಿ ಆಗುತ್ತೆ. ಇದು ಸೊಪ್ಪು ಕರ್ಬೇವಿನ ಸೊಪ್ಪು ಇದೆಯಲ್ಲ, ಅದು ಎಷ್ಟು ಗರ್ಗರಿಯಾಗಿರುತ್ತೆ ಅಷ್ಟು ಬೇಗ ಅದು ಪುಡಿ ಆಗುತ್ತೆ. ಸ್ವಲ್ಪ ಮೆತ್ತಗಿದ್ರೂ ಕೂಡ ಮಿಕ್ಸಿ ಜಾರಲ್ಲಿ ನೀಟಾಗಿ ಪುಡಿ ಆಗಲ್ಲ. ನೋಡಿ, ಇವಾಗ ನೀಟಾಗಿ ನಾನು ಒಂದು ಮಿಕ್ಸ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಒಂದು ಇಪ್ಪತ್ತು ನಿಮಿಷ ಬೇಕಾಗುತ್ತೆ ಇದು ಕಂಪ್ಲೀಟಾಗಿ ಆರೋದಕ್ಕೆ. ಆಮೇಲೆ ಇದನ್ನು ರುಬ್ಕೋಬೇಕು, ಇಲ್ಲಾಂದರೆ ಬಿಸಿ ಇರೋ ಟೈಮಲ್ಲಿ ರುಬ್ಬಿದ್ರೆ ಇದ್ರದ್ದು ಆಯಿಲ್ ಇರುತ್ತಲ್ಲ ಅದೆಲ್ಲ ಜಾಸ್ತಿ ಬಿಟ್ಕೊಂಡು ಉಂಡೆ ಉಂಡೆ ಥರ ಆಗೋಗುತ್ತೆ, ಪುಡಿ ಆಗಲ್ಲ, ಉಂಡೆ ಉಂಡೆ ಥರ ಆಗಿಬಿಡುತ್ತೆ. ಹಾಗಾಗಿ ಇದು ಆರೋ ತನಕ ಬಿಟ್ಟು ಆಮೇಲೆ ನಾವು ಇದನ್ನು ಜಾರಿಗೆ ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು. ಕಂಪ್ಲೀಟಾಗಿ ಆರಿದ್ಮೇಲೆ ನಾನು ಪೌಡರ್ ಮಾಡ್ಕೊತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು. ಒಂದೇ ಸಲ ಎಲ್ಲ ಹಾಕೊಂಬಿಟ್ರೆ ನೀಟಾಗಿ ಪುಡಿ ಆಗಲ್ಲ. ಮತ್ತು ಕನ್ಸಿಸ್ಟೆನ್ಸಿ ನೀವು ಜಾಸ್ತಿ ಪೌಡ್ರು ಥರ ಬೇಕಂದರೆ ಪೌಡ್ರು ಥರ ಮಾಡ್ಕೋಬೋದು, ಇಲ್ಲ ಸ್ವಲ್ಪ ತುರಿ ತುರಿಯಾಗಿದ್ರೂ ಕೂಡ ಚೆನ್ನಾಗಿರುತ್ತೆ. ಎಲ್ಲ ಪೌಡ್ರ್ ಆದಮೇಲೆ ನಾನು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಮಿಕ್ಸ್ ಮಾಡಿ ಇವಾಗ ಎತ್ತಿಡ್ತಾ ಇದ್ದೀನಿ. ಇಷ್ಟೇ ಚಟ್ನಿಪುಡಿ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ನುಗ್ಗೆ ಸೊಪ್ಪನ್ನ ನಾವು ಪಲ್ಯದ ಥರ ಮಾತ್ರನೇ ಅಲ್ಲ, ಸಾಂಬಾರು ಜೊತೆಗೆ ಮಾತ್ರನೇ ಅಲ್ಲ, ಈ ಥರ ಚಟ್ನಿಪುಡಿ ಮಾಡಿಕೊಂಡು ಕೂಡ ತಿನ್ಬೋದು. ನುಗ್ಗೆ ಸೊಪ್ಪು ತಿಂದರೆ ಕಣ್ಣಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ, ಮತ್ತು ಬುದ್ಧಿಶಕ್ತಿನೂ ಕೂಡ ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ, ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ನುಗ್ಗೆ ಸೊಪ್ಪನ್ನ ಯಾವುದೇ ಥರ ಫಾರ್ಮಲ್ಲಾದರೂ ಸರಿ ತಿಂದರೆ ತುಂಬ ಒಳ್ಳೆಯದು. ಇವಾಗ ಪೌಡ್ರು ರೆಡಿ ಆಯಿತು. ನಾನು ಇದನ್ನು ಒಂದು ಒಣಗಿರೋ ಒಂದು ಡಬ್ಬದಲ್ಲಿ ಹಾಕಿ ಸ್ಟೋರ್ ಮಾಡಿ ಇಡ್ತಾಯಿದ್ದೀನಿ. ಇದು ಇದನ್ನು ನೀರು ಜೊತೆ ಕಲಿಸ್ಕೊಂಡು ಕೂಡ ಚಟ್ನಿ ಥರನೂ ತಿನ್ಬೋದು, ಇಲ್ಲಾಂದರೆ ತುಪ್ಪದ ಜೊತೆ ಹಾಕ್ಕೊಂಡು ಕೂಡ ತಿನ್ಬೋದು. ಸಖತ್ತಾಗಿರುತ್ತೆ, ಒಂದ್ಸಲಿ ಟ್ರೈ ಮಾಡಿ ನೋಡಿ. ಸರಿ, ಈ ವ್ಲಾಗಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ like and share and subscribe to my channel. Subscription full free ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖುಷಿಯಾಗಿರಿ, ಖುಷಿನ ಹಂಚಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.